ಇವತ್ತಿನ ವಿಡಿಯೋ ಏನಂದರೆ, ಪಾಪಗೆ ಪೋಲಿಯೋ ಡ್ರಾಪ್ಸ್ ಹಾಕ್ಸೋಕೆ ಹೋಗ್ತಾ ಇದೀವಿ. ಅದಕ್ಕೋಸ್ಕರ ಬನ್ನಿ ಹೋಗೋಣ.
ಪಾಪು ಪೋಲಿಯೋ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರ ಇಂದ ಹತ್ರನೇ ಇರೋದು ಅಂಗನವಾಡಿ. ಹಾಗಾಗಿ ಮಧ್ಯಾಹ್ನ ಅವ್ನು ಮಲಗಿ ಎದ್ದ ಮೇಲೆ ಅವನ್ನ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ಯಮ್ಮ? ಬೂ ಹೋಗೋಣ?
ಪೋಲಿಯೋ ಹಾಕ್ಸಕ್ಕೆ.
ಪೋಲಿಯೋ ಪೋಲಿಯೋ ಹಾಕ್ತಾರೆ ನೋಡಿ ನಿಂಗೆ. ಪೋಲಿಯೋ ಹಾಕ್ಸೋದು ನಮ್ಮ ಮನೆಯಿಂದ 5 ಮಿನಿಟ್ಸ್ ಅಷ್ಟೇ ಇರೋದು.
ಪೋಲಿಯೋ ಹಾಕ್ಸೋದಕ್ಕೆ ಬಂದ್ವಿ ಅಂಗನವಾಡಿಗೆ. ಒಳಗಡೆಗೆ ಹೋಗ್ತಾ ಇದ್ರಿ.
ಮಲಗ್ಬಿಟ್ಟು ಆಮೇಲೆ ಎಂಜಾಯ್ ಮಾಡೋದು.
ಏನಿಲ್ಲ, ಮೂಗಿಗೆ ಡ್ರಾಪ್ಸ್ ಹಾಕಿ.
ನೆಗಡಿ ಆಯ್ತಾ? ಜಾಸ್ತಿ ಇದೆಯಾ?
ಮಾಮೂಲಿ.
ಆಂಟಿಬಯೋಟಿಕ್ ಹಾಕಿದ್ರು.
ಇಲ್ಲ ಎಲ್ಲ ಮೂಗಿಗೆ ಹಾಕಿದೀವಿ ಅಷ್ಟೇ.
ಏನು ಸಮಸ್ಯೆ ಇಲ್ಲ ತಾನೇ?
ಏನಿಲ್ಲ.
ನಾಳೆ ಹಾಕಿಸ್ಕೊಂಡು ಬಿಡಿ ಮೇಡಮ್, ನಾಳೆ ನಾಳೆ ನಾಡ್ದು ಇರುತ್ತೆ, ಎಲ್ಲಾದ್ರೂ ಹಾಕಿಸ್ಕೋಬೋದು ಅಂಗನವಾಡಿಗಳಲ್ಲಿ.
ಇಲ್ಲೇ ಇರ್ತೀಯಲ್ಲ ಬಂದು.
ನಾಡ್ದು 3 ದಿವಸದೊಳಗೆ ಬಾ.
ಮತ್ತೆ ಈ ವಿಡಿಯೋ ಮಾಡೋದಕ್ಕಿಂತ ಹ್ಞೂ.
ಸುಮ್ಮನೆ ಹಿಂಗ್ ಹಿಡ್ಕೊಳಕ್ ಹೋಗು. ಅಲ್ಲಿ ಹಿಡ್ಕೊಳಮ್ಮ ಅಡ್ಡ. ಅಡ್ಡ ಪಾಪ ಹಿಡ್ಕೊಳಮ್ಮ.
ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡಿಸ್ಬಿಡು ನಮ್ಮ ಚಾನಲ್ಗೆ.
ಖುಷಿ ಪಡ್ಲಿ.
ಪಾಪುಗೆ ಫಸ್ಟ್ ಡೇ ಪೋಲಿಯೋ ಹಾಕ್ಸಿರ್ಲಿಲ್ಲ. ಅವನಿಗೆ ಕೋಲ್ಡ್ ಇದ್ದಿದ್ದರಿಂದ ಅವರು ರಿಸ್ಕ್ ತೊಗೊಳೋದು ಬೇಡ, ಕೋಲ್ಡ್ ಕಮ್ಮಿ ಆದಮೇಲೆ ಕರ್ಕೊಂಡು ಬನ್ನಿ ಹಾಕ್ಕೊಡ್ತೀವಿ ಅಂತ ಹೇಳಿದರು, ಪರಿಚಯ ಇರೋದ್ರಿಂದ. ಹಾಗಾಗಿ ಅವನಿಗೆ ಕೋಲ್ಡೆಲ್ಲ ಕಮ್ಮಿ ಆದಮೇಲೆ 1-2 ಡೇಸ್ ಬಿಟ್ಟು ಹೋಗಿ ಹಾಕಿಸ್ಕೊಂಡು ಬಂದೆ.